ಹಾಸನದಲ್ಲಿ ಗಣೇಶ ವಿಸರ್ಜನೆಯ ವೇಳೆ ಘೋರ ದುರಂತ ಸಂಭವಿಸಿರೋದು. ವಿದ್ಯಾರ್ಥಿಗಳು ಸೇರಿದಂತೆ ಒಂಬತ್ತು ಮಂದಿ ಈ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಗಣೇಶೋತ್ಸವ ಮೆರವಣಿಗೆ ವೇಳೆ ಕ್ಯಾಂಟರ್ ನುಗ್ಗಿದಂತ ಹಿನ್ನೆಲೆಯಲ್ಲಿ ಅವಘಡ ಸಂಭವಿಸಿರೋದು. ಜನರತ್ತ ಯಮನಂತೆ ನುಗ್ಗಿ ಬಂದಿತ್ತು ಟ್ರಕ್ಕು. ದೃಶ್ಯ ಭೀಕರವಾಗಿತ್ತು. ಹಾಸನದ ಮೊಸಳೆ ಹೊಸಹಳ್ಳಿಯಲ್ಲಿ ಈ ಒಂದು ದುರಂತ ಸಂಭವಿಸಿರೋದು. ನಿನ್ನೆ ರಾತ್ರಿ ನಡೆದಂಥ ಘಟನೆ ಇದು. ನಿನ್ನೆ ರಾತ್ರಿ ಮೆರವಣಿಗೆಯಲ್ಲಿ ಸಾಕ್ತಾ ಇದ್ರು ಎಲ್ಲರೂ. ಈ ಸಂದರ್ಭದಲ್ಲಿ ಯಮನಂತೆ ಬಂದಂಥ ಟ್ರಕ್ ಒಂದು ಡಿವೈಡರ್ಗೆ ಡಿಕ್ಕಿ ಹೊಡೆದು ಡಿವೈಡರನ್ನು ಹಾರಿ ಈತ ಮೆರವಣಿಗೆಯ ಕಡೆಯಲ್ಲಿ ನುಗ್ಗಿ ಬಂದಿರೋದು. ಇದರಿಂದ ಅನೇಕರಿಗೆ ಗಾಯ ಆಗಿದೆ, ಮೂವರ ಸ್ಥಿತಿ ಗಂಭೀರವಾಗಿದೆ, ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಎಲ್ಲವೂ ಚೆನ್ನಾಗೇ ಇತ್ತು, ಎಲ್ಲವೂ ಆರಾಮಾಗಿ ನಡೀತಾ ಇತ್ತು, ಖುಷಿ ಖುಷಿಯಲ್ಲಿ ಇದ್ರು. ಈ ಸಂದರ್ಭದಲ್ಲಿ ಟ್ರಕ್ ಏಕಾಏಕಿಯಾಗಿ ಬಂದಿದ್ದು ಇದೆಯಲ್ಲ, ಇದು ಈ ಒಂದು ದುರಂತಕ್ಕೆ ಕಾರಣ. ಇದಕ್ಕೆ ನಾನಾ ರೀತಿಯಾದಂತಹ ಪ್ರಶ್ನೆಗಳು. ಈ ಟ್ರಕ್ ಡ್ರೈವರ್ ಡ್ರಿಂಕ್ಸ್ ಮಾಡಿದ್ನಾ ಅಥವಾ ರ್ಯಾಶ್ ಡ್ರೈವಿಂಗ್ನಲ್ಲಿದ್ನಾ, ಏನು ಸಮಸ್ಯೆ, ಏನು ಪ್ರಶ್ನೆ, ಒಂದಷ್ಟು ಆಕ್ರೋಶ, ಅಸಮಾಧಾನ, ಇದೆಲ್ಲದರ ನಡುವೆ ಒಂಬತ್ತು ಜೀವಗಳು ಹೋಗಿದೆ. ತಮ್ಮವರನ್ನು ಕಳೆದುಕೊಂಡವರ ಆಕ್ರಂದನ ಮುಗಿಲು ಮುಟ್ಟಿರೋದು. ಎಲ್ಲರೂ ಕೂಡ ಯೂತ್ಸ್, ಈಗಿನ ಇನ್ನು ಇಂಜಿನಿಯರಿಂಗ್ ಮುಗಿಸ್ತಾ ಇರುವಂಥವ್ರು, ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷ, ಹದಿನೈದು ವರ್ಷ, ಹದಿನಾರು ವರ್ಷ ಈ ವಯಸ್ಸಿನ ಆಸುಪಾಸಿನಲ್ಲಿ ಇದ್ದವರು. ಒಬ್ಬೊಬ್ಬರದ್ದು ಒಂದೊಂದು ನೋವು. ಊರು ಬಿಟ್ಟು ಊರಿಗೆ ಓದೋದಕ್ಕೆ ಅಂತ ಬಂದಿದ್ರು. ಕಷ್ಟನೋ ಸುಖನೋ ಸಾಲನೋ ಸೂಲನೋ ಮಗನನ್ನು ಓದಿಸ್ಬೇಕು ಅಂತ ಕಳಿಸ್ದವರು, ಓದಿಸ್ಬೇಕು ಅಂತ ಪ್ರಯತ್ನ ಪಟ್ಟು ಮಗನನ್ನು ಇಂಜಿನಿಯರಿಂಗ್ ಮಾಡಲೇಬೇಕು, ಇಂಜಿನಿಯರ್ ಆದಮೇಲೆ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹಠಕ್ಕೆ ಬಿದ್ದು ಓದಿಸ್ತಾ ಇದ್ದಂಥ ಪೋಷಕರು. ಪಾಪ ಇವು ಹುಡುಗರುಗಳು ಕೂಡ ಏನು ತಪ್ಪೇ ಮಾಡಿಲ್ಲ. ಓ ಏರಿಯಾದಲ್ಲಿ ಊರಲ್ಲಿ ಗಣೇಶ ವಿಸರ್ಜನೆ ಅಂತ ಅಂದರೆ ಎಲ್ಲರೂ ಹೋಗಿ ನಿಂತ್ಕೊಂಡು ನೋಡೋದು, ಆನಂದಿಸೋದು. ಆದರೆ ಅಲ್ಲಿಗೆ ಹೋಗಿದ್ದೇ ತಪ್ಪು ಅನ್ನೋ ಪರಿಸ್ಥಿತಿ ಈಗ ಮೂಡಿರುವಂಥದ್ದು. ಈಗಾಗಲೇ ಇಪ್ಪತ್ತೈದು ಜನರಿಗೆ ಗಾಯಗಳಾಗಿದೆ, ಅವರಿಗೂ ಕೂಡ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸ ಮಾಡಲಾಗ್ತಾ ಇದೆ. ಮೂವರ ಸ್ಥಿತಿ ಗಂಭೀರವಾಗಿದೆ, I C ಯುನಲ್ಲಿ ಟ್ರೀಟ್ಮೆಂಟನ್ನು ನೀಡಲಾಗ್ತಾ ಇದೆ. ಇನ್ನು ಸದ್ಯಕ್ಕೆ ಗಾಯಾಳುಗಳಿಗೆ ಸಂಪೂರ್ಣವಾದಂಥ ಟ್ರೀಟ್ಮೆಂಟ್ ನಾವೇ ಕೊಡ್ತೀವಿ ಅಂತ ಜಿಲ್ಲಾಡಳಿತ ಹೇಳಿದೆ. ಖರ್ಚು ವೆಚ್ಚವೆಲ್ಲ ನಾವೇ ನೋಡ್ಕೊಳ್ತೀವಿ ಅಂತ. ಮೃತರ ಕುಟುಂಬಸ್ಥರಿಗೆ ಐದು ಲಕ್ಷ ಪರಿಹಾರ ಹಣವನ್ನು ಘೋಷಣೆ ಮಾಡಲಾಗಿದೆ. ಏನು ಮಾಡಿದ್ರೇನು, ಕಾಲು ಕಳ್ಕೊಂಡವ್ರಿಗೆ ಕಾಲು ವಾಪಸ್ ಬರುತ್ತಾ? ಜೀವನೇ ಹೋಗಿದೆ, ಜೀವ ವಾಪಸ್ ತಂದು ಕೊಡ್ತಾರಾ? ಒಬ್ಬ ತಂದೆ ಕೇಳ್ತಾ ಇದ್ರು, ಅದೆಷ್ಟು ದುಡ್ಡಾದರೂ ಪರವಾಗಿಲ್ಲ, ನಾನೇ ಕೊಡ್ತೀನಿ, ನನ್ನ ಮಗನ ವಾಪಸ್ ಕೊಡಿ ನನಗೆ ಅಂತ. ಏನು ಮಾಡ್ತಾರೆ ಈಗ? ಯಾರ ಮೇಲೆ ದೂರೋದು ನೋಡಿ.
ಸ್ಥಳೀಯರೊಬ್ಬರು T V five ಜೊತೆಗೆ ಮಾತಾಡ್ತಾ ಹೇಳ್ತಾ ಇದ್ರು, ಹತ್ತು ವರ್ಷದಿಂದ ನಾವು ಕೇಳ್ತಾ ಇದ್ದಿದ್ದು ಒಂದೇ, ಹಂಸನ ಹಾಕಿ ಇಲ್ಲಿ, ಹಂಸನ ಹಾಕಿ ದಯವಿಟ್ಟು, ಯಾಕಂದರೆ ಒಂದು ಹಾಸ್ಪಿಟಲ್ ಇದೆ, ಇನ್ನೊಂದು ಸ್ಕೂಲು ಕಾಲೇಜಸ್ಸು ಇದೆ, ಇದು ಹೈವೇ ಆಗಿರೋದ್ರಿಂದ ಹೇಗೆ ಬೇಕು ಹಾಗೆ ಓಡಾಡ್ತಾರೆ, ತುಂಬ ಸ್ಪೀಡ್ನಲ್ಲಿ ಬರ್ತಾರೆ, ಮಕ್ಕಳು ರೋಡ್ ಕ್ರಾಸ್ ಮಾಡೋದಕ್ಕೂ ಆಗಲ್ಲ, ಜನ ರೋಡ್ ಕ್ರಾಸ್ ಮಾಡೋದಕ್ಕೂ ಕೂಡ ಆಗಲ್ಲ ಅಂತ ಆ ಹಂಸನ ನಾವು ಕೇಳಿದಾಗ ಹಾಕಿದರೆ ಇವತ್ತಿಗೆ ಈ ದುರಂತ ಸಂಭವಿಸ್ತಾ ಇರಲ್ಲ. ಈ ರಸ್ತೆಯಲ್ಲಿ ಹಲವಾರು ಅಪಘಾತಗಳು ಸಂಭವಿಸಿದೆ, ಕೆಲವರು ಪ್ರಾಣ ಕಳ್ಕೊಂಡಿದ್ದಾರೆ.